ಎಸ್ ಮೌಲಾ ನಿಮ್ಮಕಾಯಲಹಳ್ಳಿ ದರ್ಗಾ ಮುಜಾವರಾಗಿ ಅಧಿಕಾರ ಸ್ವೀಕಾರ ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ಅಧಿಕಾರ ಹಸ್ತಾಂತರ ದರ್ಗಾಗೆ ಬರುವ ಭಕ್ತಾದಿಗಳ ಸೇವೆಯೇ ಮೊದಲ ಗುರಿ ಎಸ್ ಮೌಲಾ ಅಲಿ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಹಸ್ರತ್ ಸೈಯದ್ ಜಲಾಲ್ ಕಾಕಿ ಶಾ ಬಾಬಾ ದರ್ಗಾ ಅತ್ಯಂತ ಪ್ರಸಿದ್ದಿಯಾಗಿದ್ದು ಇಲ್ಲಿಗೆ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಭೇದ ಮರೆತು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ತಮ್ಮ ಹರಕೆಗಳನ್ನು ಈಡೇರಿಸಿಕೊಳ್ಳುತ್ತಾರೆ ಸದರಿ ದರ್ಗಾಗೆ ಸರತಿ ಸಾಲಿನಂತೆ ವರ್ಷಕ್ಕೊಮ್ಮೆ ಒಬ್ಬ ಮುಜಾವರ್ದನ್ನು ನೇಮಕ ಮಾಡಿ ಕೆಲಸ ನಿರ್ವಹಿಸಲು ಅವಕಾಶ ಕಲ್ಪಿಸಿಕೊಡಲಾಗುತ್ತದೆ ಇಂದು ದರ್ಗಾ ಮುಜಾವರ್ ಆಗಿ ಕರ್ನಾಟಕ ರಾಜ್ಯ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಮಂಡಳಿಯಿಂದ ನೇಮಕವಾದ ಎಸ್ ಮೌಲಾ ಅಲಿ ಮತ್ತು ಲೇಟ್ ಇಬ್ರಾಹಿಂ ಕುಟುಂಬದವರು ದರ್ಗಾ ಅಧಿಕಾರ ವಹಿಸಿಕೊಳ್ಳಲು ಮುಂದಾದಾಗ ಕೆಲಕಾಲ ಗೊಂದಲ ಉಂಟಾದ ಕಾರಣ ಬಟ್ಲಹಳ್ಳಿ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವೆಂಕಟರಾಮಯ್ಯ ಸಬ್ ಇನ್ಸ್ಪೆಕ್ಟರ್ ಪುನೀತ್ ನಂಜರಾಯ್ ಸ್ಥಳಕ್ಕೆ ಭೇಟಿ ನೀಡಿ ಗೊಂದಲವನ್ನು ನಿವಾರಿಸಿಕೊಳ್ಳಲು ಹಾಲಿ ದರ್ಗಾ ಸಮಿತಿಗೆ ಸೂಚನೆ ನೀಡಿದರು ಹಾಲಿ ದರ್ಗಾ ಸಮಿತಿಯ ಅಧ್ಯಕ್ಷರು ಹಾಗೂ ಎಲ್ಲಾ ಸದಸ್ಯರು ಗ್ರಾಮದ ಮುಖಂಡರೊಂದಿಗೆ ಚರ್ಚೆ ನಡೆಸಿ ಗೊಂದಲಕ್ಕೆ ಬ್ರೇಕ್ ಹಾಕಿ ದರ್ಗಾ ಮುಜಾವರ್ ಅಧಿಕಾರವನ್ನ ಸದರಿ ಗ್ರಾಮದ ಎಸ್ ಮೌಲಾ ಅಲಿ ಮತ್ತು ಲೇಟ್ ಇಬ್ರಾಹಿಂ ರವರ ಕುಟುಂಬದವರಿಗೆ ಹಸ್ತಾಂತರಿಸಿದ್ರು ಇನ್ನು ಈ ಸಂದರ್ಭದಲ್ಲಿ ಅಧಿಕಾರ ವಹಿಸಿಕೊಂಡ ಎಸ್ ಮೌಲಾಹಲಿ ಮಾತನಾಡಿ ವಂಶ ಪಾರಂಪರೆಯಿಂದ ನಮ್ಮ ತಂದೆ ತಾತಂದಿರು ದರ್ಗಾದಲ್ಲಿ ಪೂಜೆ ಕೆಲಸ ಕಾರ್ಯಗಳು ಮಾಡುತ್ತಾ ಬರುತ್ತಿದ್ದು ಮುಂದುವರಿದ ಭಾಗದಂತೆ ಇಂದು ನಮಗೆ ದರ್ಗಾದಲ್ಲಿ ಕೆಲಸ ಮಾಡಲು ಅವಕಾಶ ಸಿಕ್ಕಿರುವುದು ಸಂತೋಷ ದರ್ಗಾ ಆವರಣದಲ್ಲಿ ಸ್ವಚ್ಛತೆಯನ್ನ ಕಾಪಾಡುವುದು ದರ್ಗಾಗೆ ಬರುವ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಳ್ಳುವುದೇ ನನ್ನ ಮೊದಲ ಗುರಿಯಾಗಿದೆ ಎಂದು ಹೇಳಿದರು ದರ್ಗಾ ಅಧ್ಯಕ್ಷರಾದ ಅಮಿರ್ ಜಾನ್ ರವರು ಮಾತನಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಒಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಒಂಬತ್ತರವರೆಗೆ ಒಂದು ವರ್ಷಗಳ ಕಾಲ ಪೂರ್ಣ ಅವಧಿಗೆ ಎಸ್ ಮೌಲಾ ಅಲಿ ಮತ್ತು ಲೇಟ್ ಇಬ್ರಾಹಿಂ ಸಾಬ್ಬರ ಕುಟುಂಬದವರು ದರ್ಗಾದಲ್ಲಿ ಮುಜಾವರರಾಗಿ ಕೆಲಸ ನಿರ್ವಹಿಸಲಿದ್ದಾರೆ ಎಂದು ಹೇಳಿದರು ಈ ಸಂದರ್ಭದಲ್ಲಿ ದರ್ಗಾ ಅಧ್ಯಕ್ಷರಾದ ಅಮಿರ್ ಜಾನ್ ಮುಜಾಫರ್ಗಳಾದ ತಾಜ್ಪೀರ್ ಪ್ಯಾರೇಜಾನ್ ವಾಲಿಜಾನ್ ರಫೀಕ್ ಶಫೀಕ್

ಪ್ರತಿ ವರ್ಷ ಬಾರಿ ಪ್ರಕಾರ ನಮ್ಮ ದರ್ಗಾಗೆ ಒಬ್ಬರು ಹೊಸದಾಗಿ ನೇಮಕ ನೆಮ್ಮಕಮಾಗ್ತದೆ ಅದೇ ಪ್ರಕಾರ ಭಾರಿ ಪ್ರಕಾರ ಈ ಸಾರಿ ಹಿಂದಿನ ವರ್ಷ ಬೇರೆಯವರಿದ್ದರು ಈ ಸಾರಿ ಮೌಲಾಲಿ ಅವರಿಗೆ ನಾವು ಇಲ್ಲಿ ನಮ್ಮ ದರ್ಗಾ ಅವಡದಲ್ಲಿ ಮೌಲಾ ಇಬ್ರಾಹಿಂ ಸಾಂ ಅವರ ಕುಟುಂಬದವರಿಂದ ಇಲಿಯಾಜ್ ಮತ್ತು ಮೌಲಾಲಿ ಅವರಿಗೆ ಇಲ್ಲಿ ನಾವು ಚಾರ್ಜನ್ನು ಕೊಟ್ಟಿರ್ತೀವಿ ಇವರಲ್ಲಿ ನಾವು ಇಲ್ಲೊಂದು ಮನೆ ಹೇಳ್ಕೊಳ್ಳೋದ್ರೆ ಈಗ ದರ್ಗಾ ಹವಣದಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ಯಾವುದೇ ಥರದ ಇಲ್ಲಿ ಬರೋಕ್ಕಂಥ ಭಕ್ತಾದಿಗಳಿಗೆ ಏನು ತೊಂದರೆಗಳಾಗದಂತೆ ದರ್ಗಾ ಅವಣದಲ್ಲಿ ಸ್ವಚ್ಛತೆ ಮತ್ತು ಶಾಂತಿಯನ್ನು ಕಾಪಾಡಿಕೊಂಡು ಹೋಗಬೇಕಂತ ಎಲ್ಲ ಇವುಗಳನ್ನು ಕೆಲವು ನಿಯಮಗಳನ್ನು ಕೊಟ್ಟು ಅವ್ರಿಗೆ ಲೆಕ್ಕದ ಮೂಲಕವನ್ನು ಕರೆದುಕೊಟ್ಟಿರುತ್ತದೆ ಹೆಸರು ಎಸ್ ಮೌಲ್ಜೆ ಅಂದ ಮತ್ತು ನಾವು ಹುಬ್ಬುಲ್ ರಜಾಕ್ ಅವರ ಮಗಳ ಮಗ ನಾವು ಇದರಲ್ಲಿ ನನಗೆ ಅಡಾಪ್ಟ್ ಮಾಡಿದ್ದಾರೆ ಒಪ್ಪಿದೆ ಅದರ ಪ್ರಕಾರ ನನಗೆ ಆ ಪ್ರಕಾರ ನನಗೆ ಏನೇನೋ ಗೊಂದಲ ಸ್ವಲ್ಪ ಇತ್ತು ಇವತ್ತು ಎಲ್ಲ ಅಂದಿ ಪೊಲೀಸರ ಮುಖಾಂತರ ಒಗ್ಗೋರ್ಡ್ ಮುಖಾಂತರ ಕಮಿಟಿ ನಮ್ಮ ಕಮಿಟಿಯವರ ಮುಖಾಂತರ ಎಲ್ಲ ಗೊಂದಲ ಕಮ್ಮಿ ಆಗಿದೆ ಇದೆಲ್ಲ ಪೀಸ್ಫುಲ್ಲಾಗಿ ಕೆಲಸ ಮಾಡಿದ್ದಾರೆ ನಮ್ಮ ಇದರಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಸ್ವಲ್ಪ ಭಾವಗಳಿತ್ತು ಆದರೂ ಅದೆಲ್ಲ ಕ್ಲೀನಾಗಿದೆ ಇಲ್ಲಿ ಬರುವ ಭಕ್ತಾದಿಗಳಿಗೆ ನಾನು ಹೇಳೋದು ಒಂದೇ ಈ ಭಕ್ತಾದಿಗಳಿಗೆ ನಾನು ಒಂದು ಮುಖ್ಯವಾಗಿ ಹೇಳೋದೇನೆಂದರೆ ಮೌಲಾ ಸ್ವಾಮಿ ಕಡೆ ಬಂದರೆ ಯಾರೇ ಆಗಲಿ ಯಾರ ಕೈಗೆ ಏನು ಕೊಡೋಕೋಗ್ಬೇಡ ಇನ್ನೊಂದು ಏನು ಮಾತಂದರೆ ಈ ಮೌಲ ಅಲ್ಲಿ ಮೌಲಾ ಸ್ವಾಮಿ ಪೂಜಾರಿಗಳು ಇಬ್ರಾಹಿಂ ಸಾಬು ಮತ್ತು ಮೌಲಾ ಅಲ್ಲಿ ನಾವು ಇರ್ತೀವಿ ಯಾವಾಗಲೂ ಆದರೂ ಬನ್ನಿ ನಮ್ಮ ಕಡೆಯಿಂದ ಏನಾದರೂ ತೊಂದರೆ ಇದೆ ಇದ್ರೆ ನಾನು ಅದಕ್ಕೆ ತಲೆ ಬಾಕ್ಸೋಕ್ಕೆ ರೆಡಿ ಇದ್ದೀನಿ ಮತ್ತು ಏನಂದರೆ ಇದರ ಮುಖಾಂತರ ನಾನು ಹೇಳೋದಂದೇ ಇಲ್ಲಿ ಇರೋ ಮುಸಾಫರ್ಗಳೆಲ್ಲ ಸ್ವಚ್ಛತೆ ಕಾಪಾಡ್ಕೋಬೇಕು ಮತ್ತು ಇಲ್ಲಿ ಬರೋವರು ಸ್ವಚ್ಛತವಾಗಿ ಮೇಲಾ ಸ್ವಾಮಿ ಏನೇ ಕಾಣಿಕೆ ಹೇಳಿದ್ರು ಅವರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ ಇನ್ನು ಮತ್ತು ನಮ್ಮೂರು ನಮ್ಮ ಗ್ರಾಮಸ್ಥರು ನಮ್ಮ ಮುಖಂಡರು ಇದು ವಿಶೇಷವಾಗಿ ನಮ್ಮ ಈ ಕಮಿಟಿ ಸಮಿತಿಯವರು ಮತ್ತು ನಮ್ಮ ಮುಜಾವರ್ಗಳು ಎಲ್ಲರ ಸಮ್ಮುಖದಲ್ಲಿ ನಾವು ಮತ್ತು ಇಬ್ರಾಹಿಂ ಸಾವ್ರ ಮಕ್ಕಳು ಇದನ್ನು ಚಾರ್ಜ್ ತಗೊಂಡಿದ್ವಿ ಇದರಲ್ಲಿ ನಮ್ಮ ಅಕ್ರಮವರು ಇದ್ದಾರೆ ಅವರು ಅವರೂ ಇದ್ದಾರೆ ಎಲ್ಲರ ಸಮ್ಮುಖದಲ್ಲಿ ನಾವು ಪೀಸ್ಫುಲ್ಲಾಗಿ ಆಗಿ ತೊಗೊಂಡಿದ್ದೀವಿ